ನಲವತ್ತ್ಮೂರು ವರ್ಷಗಳಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮುದಾಯ ಭವನಕ್ಕೆ ಮೀಸಲಿಟ್ಟಿದ್ದ ತರ್ಟಿ ಫಾರ್ಟಿ ಸೈಟ್ಗೆ ಇವಾಗ ಮತ್ತೊಬ್ಬ ದಿಢೀರ್ ಎಂಟ್ರಿ. ಹೌದು, ಸಾಲಿಗ್ರಾಮ ತಾಲೂಕಿನ ಹನುಮನಹಳ್ಳಿ ಗ್ರಾಮದ ದಲಿತ ಬಡಾವಣೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರ ಆಶ್ರಯ ಯೋಜನೆ ಅಡಿ ಸರ್ಕಾರದ ವತಿಯಿಂದ ಸುಮಾರು ಹದಿನೆಂಟು ನಿವೇಶನಗಳನ್ನು ಹಂಚಿಕೆ ಮಾಡಿರುತ್ತಾರೆ. ಇವುಗಳ ಪೈಕಿ ನಿವೇಶನ ಸಂಖ್ಯೆ ಸರ್ವೆ ನಂಬರ್ ಮೂರು, ನಿವೇಶನ ಸಿ ಎಸ್ ಸೈಟ್ ನಂಬರ್ ಒಂದರ ನಿವೇಶನವನ್ನು ಸಾರ್ವಜನಿಕರಿಗಾಗಿ ಬಳಸಿಕೊಳ್ಳಲು ಹಂಚಿಕೆ ಮಾಡಿರುತ್ತಾರೆ. ಆ ನಿವೇಶನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನ ನಿರ್ಮಿಸಲು ಗ್ರಾಮಸ್ಥರು ತೀರ್ಮಾನ ಮಾಡಲಾಗಿದ್ದು, ಸುಮಾರು ನಲವತ್ತ್ಮೂರು ವರ್ಷಗಳಿಂದ ಅಂಬೇಡ್ಕರ್ ಜಯಂತಿ ಸೇರಿದಂತೆ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಗ್ರಾಮಸ್ಥರು ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಯುವಕರು ನಡೆಸಿಕೊಂಡು ಬಂದಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಅದೇ ಗ್ರಾಮದ ದಲಿತ ಮುಖಂಡ ಲಕ್ಷ್ಮಯ್ಯ ಎಂಬುವರು ಆ ಜಾಗ ನನಗೆ ಸೇರಿದ್ದು, ಇದನ್ನು ಯಾರಿಗೂ ಯಾವುದಕ್ಕೂ ಬಿಟ್ಟುಕೊಡುವುದಿಲ್ಲ ಎಂದು ವಾದ ಮಾಡಿ ಪೊಲೀಸ್ ಠಾಣೆಗೆ ಇಡೀ ಗ್ರಾಮಸ್ಥರ ಮೇಲೆ ದೂರು ದಾಖಲು ಮಾಡಿರುತ್ತಾರೆ. ಬಳಿಕ ರೊಚ್ಚಿಗೆದ್ದ ಗ್ರಾಮಸ್ಥರು ಲಕ್ಷ್ಮಯ್ಯ ವಿರುದ್ಧ ದೂರು ನೀಡಿದ್ದಾರೆ. ಬಳಿಕ ಗ್ರಾಮಸ್ಥರು ಮಾತನಾಡಿ, ಕೆಲವರು ಅಂಬೇಡ್ಕರ್ ಅವರ ಹೆಸರನ್ನ ಮೀಸಲಾತಿ ಉದ್ಯೋಗಕ್ಕಾಗಿ ಮಾತ್ರ ಬಳಕೆ ಮಾಡುತ್ತಿದ್ದಾರೆ. ಸಂಪೂರ್ಣ ದಾಖಲೆ ಇದ್ದರೂ ಅಂಬೇಡ್ಕರ್ ಭವನ ನಿರ್ಮಿಸಲು ತೊಂದರೆ ಕೊಡ್ತಾ ಇರೋ ಲಕ್ಷ್ಮಯ್ಯ ಹಾಗೂ ಅವರ ಬೆಂಬಲಿಗರು ಇಡೀ ಸಮಾಜಕ್ಕೆ ಒಂದು ಕಪ್ಪು ಚುಕ್ಕಿಯಂತೆ. ಹಾಗಾಗಿ ಅಧಿಕಾರಿಗಳು ಕೂಡಲೇ ಸ್ಥಳ ಮತ್ತು ದಾಖಲೆಗಳನ್ನು ಪರಿಶೀಲನೆ ಮಾಡಿ ಸೂಕ್ತ ನ್ಯಾಯ ಕೊಡಿಸಬೇಕು ಹಾಗೂ ಅಂಬೇಡ್ಕರ್ ಭವನ ಗ್ರಂಥಾಲಯ ನಿರ್ಮಾಣ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿದರು.
ನಲವತ್ತೈದು ವರ್ಷದಿಂದ ಆ ಗ್ರಾಮದ ಜಾಗವನ್ನು ಗ್ರಾಮದ ಹಿತಾಸಕ್ತಿಗೆ ಬಿಟ್ಟಿದ್ದು, ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಲಿ ಸೈಟು ಹಂಚಿಕೆ ಆಗಿದ್ದು, ಅದನ್ನು ಗ್ರಾಮದ ಹಿತಾಸಕ್ತಿ ಹಿತಾಸಕ್ತಿಗೆ ಒಂದು ಸೈಟನ್ನು ಖಾಲಿ ಬಿಟ್ಟಿದ್ದು, ಅದನ್ನು ಗ್ರಾಮದ ಚಟುವಟಿಕೆಯನ್ನು ಇದುವರೆಗೂ ಮಾಡ್ಕೊಂಡು ಬಂದಿದ್ದೀವಿ. ಸರ್ವೆ ನಂಬರ ಮೂರು ಮತ್ತು ಸರ್ವೆ ನಂಬರ್ ಒಂದು, ಅದರಲ್ಲಿ ಎಲ್ಲ ಅಂಬೇಡ್ಕರ್ ಬ ಅಂಬೇಡ್ಕರ್ ಜಯಂತಿ ಇತರೆ ಆಚರಣೆಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಮೊನ್ನೆ ಮೊನ್ನೆ ಅಂಬೇಡ್ಕರ ಬೋರ್ಡನ್ನು ನೆಡುವಾಗ ಆ, ಲಕ್ಷ್ಮಯ್ಯ ಅವರು ನಮಗೆ ತೊಂದರೆ ಕೊಟ್ಟಿರ್ತಾರೆ. ಯಾವ ತೊಂದರೆ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಬೋರ್ಡನ್ನು ನೆಟ್ಟಿರ್ತೀವಿ. ಆದರೂ ಕೂಡ ಅವರು ನಮ್ಮ ವಿರುದ್ಧವಾಗಿ ದೂರನ್ನು ಕೊಟ್ಟಿರ್ತಾರೆ. ನಾ- ನಾವು ನಾವು ಕೂಡ ದೂರನ್ನು ಕೊಟ್ಟಿರ್ತೀವಿ. ಏನೇ ಆಗಲಿ, ಅಂತಿಮವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನಕ್ಕೆ ಜಾಗ ಸಿಗಬೇಕು ಅಂತ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ.
ಶಿಲ್ಪಿಗೆ, ಬಾಬಾ ಸಾಹೇಬ್ಗೆ.
ಈಗ ನಲವತ್ತೈದು ವರ್ಷದಿಂದ ಅವ್ರು ಯಾರೂ ಅನುಭವದಲ್ಲಿಲ್ಲ. ಆದರೆ ಈಗ ಯಾರೋ ಲಕ್ಷ್ಮಯ್ಯ ಅನ್ನೋರು ಒಬ್ಬರು ಮತ್ತು ಅದಕ್ಕೆ ಸಂಬಂಧಪಟ್ಟ ಮೋಹನ್ ಆಗಿರ್ಬೋದು ಅಥವಾ ಅವ್ರ ಕುಟುಂಬಸ್ಥರಾಗಿರ್ಬೋದು, ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಲವತ್ತೈದು ವರ್ಷದಿಂದ ಅನುಭವದಲ್ಲಿ ಇಲ್ದಿರೋರು ಈಗ ಬಂದು ಏನು ಮಾಡಿದ್ದಾರೆ, ಈ ಜಾಗ ನಮಗೆ ಬರಬೇಕು ಅಂತ ಹೇಳಿ ಅವರು ತಕರಾರು ಮಾಡ್ತಾ ಇದ್ದಾರೆ. ಅದನ್ನ ಮೀರಿ ನಾವೇನು ಮಾಡ್ದು, ಅದನ್ನ ಮೀರಿ ಅನ್ನೋದಕ್ಕಿಂತ ಮೊದಲು ನಾವು ಬೋರ್ಡ್ ನೆಟ್ಟಿದ್ದು. ಈಗ ಬೋರ್ಡ್ ಇರಲಿಲ್ಲ ಅಂತ ನಾವೇನು ಮಾಡಿದ್ವಿ, ಬೋರ್ಡ್ ನೆಟ್ಟಿದ್ದೀವಿ. ಈ ಬೋರ್ಡ್ ನೆಡುವಂಥ ಸಂದರ್ಭದಲ್ಲಿ ಪಾಪ ಪುನೀತ್ ಅನ್ನೋರ್ ಮೇಲೆ ವೈಯಕ್ತಿಕವಾಗಿ ಅವರು ಈ- ಈ ಒಂದು ಕಾರ್ಯಕ್ರಮದಲ್ಲಿ ಅಥವಾ ಈ ಕಾರ್ಯದಲ್ಲಿ ಮುಂದಾಳತ್ವ ವಹಿಸಿದ್ದಾರೆ. ಅವ್ರನ್ನ ವೈಯಕ್ತಿಕವಾಗಿ ತಗೊಂಡು ಅವ್ರ ಮೇಲೆ ದೂ ದೂರನ್ನ ಕೊಟ್ಟಿದ್ದಾರೆ. ನಾವೆಲ್ಲರೂ ಮತ್ತೆ ಅವ್ರ ಜೊತೆಗೆ ಗ್ರಾಮಸ್ಥರನ್ನ ಅಂಬೇಡ್ಕರ್ ಯುವಕ ಸಂಘದ ಮೇಲೆ ದೂರನ್ನ ಕೊಟ್ಟಿದ್ದಾರೆ. ಇಡೀ ಗ್ರಾಮಸ್ಥರು ಇದಕ್ಕೆ ಸಪೋರ್ಟ್ ಮಾಡಿ ಇವತ್ತು ಗ್ರಾಮಸ್ಥರೆಲ್ಲ ಹೋಗಿ ಪಾ ಸಾಲಿಗ್ರಾಮ ಪೊಲೀಸ್ ಠಾಣೆ ನಾವು ಕೂಡ ಅವ್ರ ವಿರುದ್ಧವಾಗಿ ದೂರನ್ನ ಕೊಟ್ಟು ಬಂದಿದ್ದೀವಿ.
ಆದ್ ಇದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳು ನಮ್ಮ ಹತ್ರ ಇದೆ, ಇಲ್ಲಿ ಎಲ್ಲ ದಾಖಲಾತಿಗಳು ಇದೆ. ಬಾಬಾ ಸಾಹೇಬ್ರು ಕೇವಲ ಒಬ್ರಿಗಷ್ಟೇ ಸಂವಿಧಾನ ಮಾಡಿಲ್ಲ, ವಿಶೇಷವಾಗಿ ದಲಿತರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ದಲಿತರಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರು ಕೂಡ ದಲಿತರು ದಲಿತರಿಗೆ ಈ ರೀತಿ ವಿರೋಧ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅಂಬೇಡ್ಕರ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅವ್ರು ಎಷ್ಟು ಇನ್ನೂ ಹಿಂದುಳಿದವ್ರೆ ಅನ್ನೋದನ್ನ ನಾವು ಹೇಳ್ಬೇಕಾಗುತ್ತೆ. ನಾಚಿಕೆ ಅನ್ಸುತ್ತೆ ನಮಗೆ ನಿಜವಾಗ್ಲೂ ಕೂಡ, ಇದು ದುರಂತ ಅನ್ಸುತ್ತೆ.
ಸೇರಿ ನಮ್ಮ ತಂದೆ ತಾ ತಂದೆಯವ್ರ ಕಾಲದಿಂದಲೇ ಆ ಜಾಗ ನಾವು ಖಾಲಿ ಬಿಟ್ಕೊಂಡೇ ಇದ್ದು, ಖಾಲಿ ಬಿಟ್ಕೊಂಡಿದ್ರೆ ಪ ಊರಿನ ಕಾರ್ಯಕ್ರಮಗಳನ್ನ ಸಾಮಾಜಿಕವಾಗಿ ಅಲ್ಲೇ ನಾವು ಆಚರಣೆ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ವಿ. ಮಾಡ್ಕೊ ಬಂದಿದ್ರೆ ಇವತ್ತು ಮಧ್ಯಂತರದಲ್ಲಿ ಈ ಲಕ್ಷ್ಮಯ್ಯನವ್ರು ಬಂದು ಆ ಜಾಗದಲ್ಲಿ ಈ ಜಾಗ ನಮಗೆ ಬರಬೇಕು, ನಾವು ಹಂಗೆ ಮಾಡಬೇಕು, ನಾವು ಹಿಂಗೆ ಮಾಡ್ಬೇಕು, ನಮಗೆ ಬೇಕು, ನೀವು ಹೆಂಗೆ ತೊಗೋತೀರಿ ಅಂತ ನಮ್ಮ ದಲಿತರಾಗಿ ದಲಿತರ ಮೇಲೆ ನಮ್ಮ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಹುಡುಗರ ಮೇಲೆ, ನಮ್ಮ ದಲಿತ ಹುಡುಗರ ಮೇಲೆ ಅವರು ಇದು ನಮ್ಮ ಜಾತಿ ದಲಿತರೇ ಇವತ್ತು ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋದು, ದೂರು ಕೊಡೋದು, ಇವೆಲ್ಲ ಬೇಜಾರಾಗೋದು. ಇದು ನಮಗೆ ಭಾಳ ಅಸಮಾಧಾನದ ವಿಷಯ.
ದಯವಿಟ್ಟು ನಮ್ಮ ಊರಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಲ್ಲ, ಒಂದು ಭವನ ಇಲ್ಲ. ದಯವಿಟ್ಟು ಪಂಚಾಯಿತಿ ಅಧಿಕಾರಿಗಳು ಯಾರೇ ಇದ್ರು ಆ ಜಾಗದ ದಾಖಲಾತಿಗಳನ್ನು ಪರಿಶೀಲಿಸಿ ಅಲ್ಲಿ ಬಂದು ನೋಡಿ ಸೂಕ್ತ ಕ್ರಮ ತಗೊಂಡು ಆ ಜಾಗನ ಅಂಬೇಡ್ಕರ್ ಭವನಕ್ಕೆ ಬಿಟ್ಕೊಡ್ಬೇಕು.
ಹೇಳೋದು ಎರಡೇ ಮಾತು. ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನು ಎಲಕ್ಕೆ ಜಗ್ಗಿದಿಂದಾಗಿ ನಮ್ಮ ಅಪ್ಪಾಜಿ ಅವ್ರು ಏನು ನಮಗೆ ತಂದು ಕೊಟ್ಟಿದ್ದಾರೋ ದಲಿತರಿಗೆ, ಅದನ್ನು ನಾವು ಉಳಿಸ್ಕೊಂಡು ಮತ್ತೆ ಈಗ ನಮ್ಮ ವಿರೋಧವಾಗಿ ಯಾರು ನಡೀತಾ ಇದ್ದಾರೋ ಅವರು ನಮ್ಮ ಜೊತೆ ಒಗ್ಗೂಡ್ಕೊಂಡು ಬಂದರೆ ಇಡೀ ನಮ್ಮ ಗ್ರಾಮಕ್ಕೆ ಒಂದು ಒಳ್ಳೆಯದು.